ಗಲಾಟೆ ವಿಚಾರಕ್ಕೆ ಸಂಬಂಧಿಸಿದಂತೆ inspector Dhananjay, sub inspector Jagadish Dhulshetty ಹಾಗೂ ಅವರಿತರೆ ಸಿಬ್ಬಂದಿಗಳು ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಅವರ ಕರ್ತವ್ಯವನ್ನು ನಿಭಾಯಿಸಿದ್ದು, ಅಂತಹ ದಕ್ಷ ಅಧಿಕಾರಿಗಳ ವಿರುದ್ಧ ಇಲ್ಲ ಸಲ್ಲದ ಆರೋಪ ಮಾಡುತ್ತಿರುವುದು ಸತ್ಯಕ್ಕೆ ದೂರವಾದ ಮಾತೆಂದು ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಡಾಕ್ಟರ್ ಬಿ ಮರಯ್ಯ ತಿಳಿಸಿದರು. ಪಟ್ಟಣದ ಸರ್ಕಾರಿ ಅತಿಥಿಗೃಹದಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ದಲಿತ ಸಮುದಾಯ ಸೇರಿದಂತೆ ಎಲ್ಲಾ ಸಮುದಾಯದ ಸಾರ್ವಜನಿಕರಿಗೆ ಪೊಲೀಸ್ ಇಲಾಖೆ ಅನಗತ್ಯ ತೊಂದರೆ ನೀಡುತ್ತಿದ್ದರೆ ನೇರವಾಗಿ ನಾವುಗಳೇ ಖುದ್ದು ಮಾತನಾಡಿ ಸಮಸ್ಯೆ ಬಗೆಹರಿಸಿಕೊಳ್ಳಬಹುದಿತ್ತು. ಆದರೆ ಅವರ ಮೇಲಾಧಿಕಾರಿಗಳಿಗೆ ದೂರು ನೀಡುವ ಅಗತ್ಯವಿರಲಿಲ್ಲ. ಕ್ಲಿಷ್ಟಕರ ಪರಿಸ್ಥಿತಿಯಲ್ಲಿ ಲಾಠಿ ರುಚಿ ತೋರಿಸುವುದು ಅನಿವಾರ್ಯ ಕೂಡ. ಅದರಂತೆ ಪರಿಸ್ಥಿತಿ ನಿಭಾಯಿಸಿದ್ದಾರೆ. ಈಗ ಕೆಲವು ಸಂಘ ಸಂಸ್ಥೆಗಳ ಮುಖಂಡರು ಇನ್ಸ್ಪೆಕ್ಟರ್ ಮೇಲೂ ಆರೋಪ ಮಾಡುತ್ತಿರುವುದು ಖಂಡನೀಯ ಎಂದರು.
ಧನಂಜಯ್ ಸರಿ ಇಲ್ಲ, ಸಬ್ ಇನ್ಸ್ಪೆಕ್ಟರ್ ಸರಿ ಇಲ್ಲ, ಅವ್ರನ್ನ ಎತ್ತಾಕಿಸ್ಬೇಕು, ಅವ್ರ ಎತ್ತಾಕಿಸಿದ ಮೇಲೆ ನಾವು ದಬ್ಬಾಳಿಕೆ ಮಾಡ್ಬೋದು ಅನ್ನೋದು ಇಟ್ಕೊಂಡಿದ್ದೆಲ್ಲ ಮಾಡ್ತಾ ಇರೋದು ಸತ್ಯಕ್ಕೆ ದೂರವಾದದ್ದು. ದಯಮಾಡಿ ಮೇಲಧಿಕಾರಿಗಳು ಏನಾದರೂ ಈಗಾಗಿದ್ರೆ ತಹಸೀಲ್ದಾರ್ ಮೇಲೋ ಜನರಲ್ ಹಾಸ್ಪಿಟಲ್ ಮೇಲೋ ದಿನನಿತ್ಯ ಗಲಾಟೆ ಮಾಡಿದ್ರೆ ನಾವು ದಲಿತರು ಇನ್ ಯಾವ ಅಧಿಕಾರಿಗಳು ಬರ್ತಾರೆ ಇಲ್ಲಿಗೆ? ಇದು ಸಿದ್ದರಾಮಯ್ಯ ಸಾಹೇಬ್ರ ಮುಖ್ಯಮಂತ್ರಿಗಳ ಕ್ಷೇತ್ರ, ಉಸ್ತುವಾರಿ ಮಂತ್ರಿ ಮಹದೇವಪ್ಪನವ್ರ ಕ್ಷೇತ್ರ, ಸುನೀಲ್ ಬೋಸ್ ಅವ್ರ ಕ್ಷೇತ್ರ, ಎಮ್ ಎಲ್ ಎ ಯತೀಂದ್ರ ಅವ್ರ ಕ್ಷೇತ್ರ. ಹೆಂಗ್ ಹೆಂಗೆ ಕೆಟ್ಟ ಹೆಸರು ಆಯ್ತದೆ ಇದು? ಏನಾದ್ರು ಗಲಾಟೆ ಆದಂಥ ಒಂದು ಸಂದರ್ಭದಲ್ಲಿ ಎಲ್ಲ ದಲಿತರು ಸೇರಿ ಆ ಗಲಾಟೆ ಮಾಡಿದಂಥವನ್ನ ತೊಂದರೆ ಕೊಟ್ಟಂಥ ಅಧಿಕಾರಿನ ಕರೆದು ನಾವು, ನೋಡ್ರಿ ನೀವು ಮಾಡಿರೋದು ತಪ್ಪು, ನೀವು ತಪ್ಪು ಮಾಡಿದದಕ್ಕೆ ನಾವೆಲ್ಲ ಕರೆದು ನಿಮ್ಮನ್ನು ಇದು ಮಾಡ್ತಾ ಇದ್ದೀವಿ, ನೀವೇನಾದ್ರು ಮುಂದೆ ಏನಾದ್ರೂ ನೀವು ತಪ್ಪು ಗಿಪ್ಪು ಮಾಡಿದ್ದೇ ಆದರೆ ನಾವು ಮೇಲ್ಮಟ್ಟಕ್ಕೆ ನಾವು ತಿಳಿಸ್ಬೇಕಾಯ್ತದ ಅನ್ನೋದನ್ನು ನಾವು ದಲಿತರು ಹೇಳ್ಕೋಬೇಕು. ಅದನ್ನು ಯಾರೋ ಒಬ್ರು ಇಬ್ಬರು ಬಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ಇದು ಸ್ಟೇಟ್ಮೆಂಟ್ಗೇನು ಬೆಲೆ ಇದೆಯಾ? ಈ ಪೇಪರ್ ಬೆಲೆ ಇದೆಯಾ? ಟಿ ನರಸೀಪುರದಲ್ಲಿ ಬಂದು ಈಗಾಗಲೇ ವಿದ್ಯೋದಯ ಸರ್ಕಲ್ ಇರ್ಬೋದು, ನರಸೀಪುರ ಟೌನ್ ಇರ್ಬೋದು, ಇದನ್ನೆಲ್ಲ ಬಂದು ನೋಡಲಿ ಮೇಲಧಿಕಾರಿಗಳು. ಅಭಿವೃದ್ಧಿ ಏನೇನು ಆಗ್ತಾ ಇದೆ, ಏನೇನೋ ಕಾರ್ಯಕ್ರಮಗಳಾಯ್ತಾ ಇದೆ ಅಂತ ಹೇಳಲಿ, ನೋಡಲಿ. ಆದರೆ ಈ ಅಧಿಕಾರಿ ಹೊಂಟೋದ್ಮೇಲೆ ಬೇರೆ ಅಧಿಕಾರಿ ಬಂದು ಆಮೇಲೆ ನನ್ನ ಜೊತೆಲಿ ಸರಿಯಾಗಿ ಬಿಡ್ತಾನ ಅಂತ ಅಂದ್ಬಿಟ್ಟು ಏನಾದ್ರು ಮಾಡ್ತಾ ಇದ್ದೀರಾ? ಇದು ಸರಿ ಇಲ್ಲ, ಸತ್ಯಕ್ಕೆ ದೂರವಾದದ್ದು. ನಾವು ಖಂಡಿಸ್ತೀವಿ. ಗೋಪಾಲ್ಪುರ ಸೈಟು ಇದಾದಾಗ ಅವರು ಕೂಡ ಮಾದಿಗ ಜನಾಂಗದವರು, ನನ್ನ ಜನ ಅವರು. ಅವತ್ತು ಹೇಳ್ಬೋದಾಗಿತ್ತಲ್ಲ ಸಂಘಟನೆ ಮಾಡೋರೆಲ್ಲರೂ ಬಂದು, ಏ ಇರಿ ಸರ್, ನೀವು ಕಿತ್ತಾಕ್ಬೇಡಿ, ನಾವು ಕಿತ್ತಾಕಿಸ್ತೀವಿ, ನಾವು ನ್ಯಾಯ ಕೊಡ್ತೀವಿ ಅಂತ ಹೇಳ್ಬೋದಾಗಿತ್ತಲ್ಲ. ಯಾರೋ ಒಬ್ಬ ಅಧಿಕಾರಿ ಬಂದು ಒಳ್ಳೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಧನಂಜಯ್ ಕುಮಾರ್ ಧನಂಜಯ್ ಅವ್ರನ್ನೂ ಧೂಳ್ಶೆಟ್ಟಿ ಅವ್ರನ್ನೂ ಆ ಪೊಲೀಸ್ನವ್ರ ಮೇಲೂ ನಾವು ಅವ್ರ ಮೇಲೆ ಅಸ್ತ್ರ ಬೀಸಿದ್ರೆ ಏನಾಗುತ್ತೆ? ಏನು ಥರ ಕೆಟ್ಟ ಹೆಸರು ಬರುತ್ತೆ ಟಿ ನರಸೀಪುರ ತಾಲೂಕಿಗೆ? ದಯಮಾಡಿ ಮೇಲಧಿಕಾರಿಗಳು ಏನಾದ್ರೂ ಟಿ.ನರಸೀಪುರ ಅಧಿಕಾರಿಗಳ ಮೇಲೆ ಯಾರು ಕಂಪ್ಲೇಂಟ್ ಕೊಟ್ಟದ್ದೇ ಆದರೆ ಅದನ್ನು ಪರಿಶೀಲನೆ ಮಾಡಿ, ಯಾವ ದಲಿತನಿಗೆ ತೊಂದರೆ ಆಗಿದೆಯೋ ಅದನ್ನು ಕೂಡ ಪರಿಶೀಲನೆ ಮಾಡಿ. ಅದರ ಬಗ್ಗೆ ನಾವು ಹೇಳೋದಿಲ್ಲ. ಆ ದಲಿತನಿಗೆ ತೊಂದರೆ ಆಗದೇ ಇರುವೆ ಯಾರ ಮಾತನ್ನ ಕೇಳ್ಕೊಂಡು ಈ ಥರ ಸ್ಟೇಟ್ಮೆಂಟ್ ಕೊಡೋದು ಅಷ್ಟೇನು ಚೆನ್ನಾಗಿಲ್ಲ. ನೀವು ಇನ್ನು ಮುಂದೆ ಏನಾದರೂ ಈ ಥರ ಮಾಡಿದ್ದೇ ಆದರೆ ನಾವು ಕೂಡ ಉಗ್ರ ಪ್ರತಿಭಟನೆ ಮಾಡಬೇಕಾಯ್ತದೆ.
ಈ ಸಂದರ್ಭದಲ್ಲಿ ಡಾಕ್ಟರ್ ಬಿ ಮನ್ಸೂರ್ ಅಲಿ, ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರ ಉಪಾಧ್ಯಕ್ಷ ಹುಣಸೂರು ಬಸವಣ್ಣ, ಭೈರಾಪುರ ಎಚ್ ನಾಗರಾಜು, ಪ್ರಕಾಶ್, ಅಕ್ಬರ್ ಪಾಷಾ, ಭೈರಾಪುರ ಯಜಮಾನ್ ಚಿಕ್ಕಲಿಂಗಯ್ಯ ಸೇರಿದಂತೆ ಇತರರಿದ್ದರು.